ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ECG ಬಗ್ಗೆ ತಿಳಿಸ್ಕೊಡೋಕೆ ಪ್ರಯತ್ನ ಪಡ್ತೇನೆ. ಇದೇ ಮೊದಲ ಬಾರಿಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ECG ನಮ್ಮ ಈ ಜನರೇಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ಹಾರ್ಟ್ಗೆ, ಹಾರ್ಟ್ ಚೆಕಪ್ ಮಾಡೋಕೆ. ಆ ECG ಇಂದ ಏನೆಲ್ಲ ಗೊತ್ತಾಗುತ್ತೆ ಅಂತ ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮೊದಲನೇದಾಗಿ ECG ಇಂದ ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ಲೋ ಗೊತ್ತಾಗುತ್ತೆ. ಹಾರ್ಟ್ ಅಟ್ಯಾಕ್ ಆಗಿದ್ರೆ ಎಷ್ಟು ಪ್ರಮಾಣದಲ್ಲಿ ಆಗಿದೆ ಗೊತ್ತಾಗುತ್ತೆ. ಎಷ್ಟು ಪ್ರಮಾಣ ಅಂದ್ರೆ ತುಂಬಾ ಸ್ಟ್ರಾಂಗ್ ಹಾರ್ಟ್ ಅಟ್ಯಾಕ್ ಇದೆಯೋ ಅಥವಾ ಸ್ವಲ್ಪ ಮಾತ್ರ ಹಾರ್ಟ್ ಅಟ್ಯಾಕ್ ಇದೆಯೋ ಅಂತ ಗೊತ್ತಾಗುತ್ತೆ. ಮತ್ತೇನ್ ಗೊತ್ತಾಗುತ್ತೆ? ಹಾರ್ಟ್ ರೇಟ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಒಬ್ಬ ನಾರ್ಮಲ್ ವ್ಯಕ್ತಿ ಹಾರ್ಟ್ ರೇಟ್ 60ರಿಂದ 100 ಸಾರಿ ಬಡ್ಕೋಬೇಕು ಒಂದು ನಿಮಿಷನಲ್ಲಿ. ಸೊ ECG ನಾವು ಲೀಡ್ಸ್ ಎಲ್ಲ ಕನೆಕ್ಟ್ ಮಾಡಿದಾಗ, ಈ ಲೀಡ್ಸ್ ಎಲ್ಲ ಕನೆಕ್ಟ್ ಮಾಡಿದಾಗ ಎಷ್ಟು ಹಾರ್ಟ್ ರೇಟ್ ಇದೆ ಗೊತ್ತಾಗುತ್ತೆ, ಹಾರ್ಟ್ ಅಟ್ಯಾಕ್ ಎಷ್ಟು ಪ್ರಮಾಣದಲ್ಲಿ ಇದೆ ಗೊತ್ತಾಗುತ್ತೆ, ಆಮೇಲೆ ಹಾರ್ಟ್ ರೇಟ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ಮತ್ತೆ ಹಾರ್ಟ್ ಅಟ್ಯಾಕ್ ಯಾವ ಸೈಡ್ ಆಗಿದೆ ಅಂತ ಗೊತ್ತಾಗುತ್ತೆ. ನಾಲ್ಕು ಚೇಂಬರ್ ಅಲ್ಲಿ, ಮೇಲ್ಗಡೆ ಮತ್ತೆ ಕೆಳಗಡೆ ಮತ್ತೆ ಸೈಡ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೆ ಪೇಷಂಟ್ಗೆ. ಅಂಟೀರಿಯರ್, ಇನ್ಫೀರಿಯರ್, ಲೆಟ್ರಲ್ ಅಂತ ಹೇಳ್ಬಿಟ್ಟು ಅದು ಯಾವ ಸೈಡ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ಕೊಡುತ್ತೆ. ಬರೀ ಅಂಟೀರಿಯರ್, ಇನ್ಫೀರಿಯರ್, ಲೆಟ್ರಲ್ ಅಲ್ಲ, ಇನ್ನೂ ತುಂಬಾ ಇದಾವೆ. ಅದೆಲ್ಲ ಡಾಕ್ಟರ್ಸ್ ಗೊತ್ತಿರುತ್ತೆ. ನಾವು ತಿಳ್ಕೊಬೇಕಂದ್ರೆ ಡಾಕ್ಟರ್ ಆಗ್ಬೇಕಂತ ಏನಿಲ್ಲ, ಅಲ್ಪ ಮಟ್ಟಿಗಾದ್ರೆ ತಿಳ್ಕೊಂಡ್ರೆ ಒಂದು ಪೇಷಂಟ್ ಜೀವ ಉಳಿಸಬಹುದು. ಮತ್ತೇನ್ ಗೊತ್ತಾಗುತ್ತೆ? ಹಾರ್ಟ್ ರೇಟ್ ಹೇಳಿದ್ನಲ್ಲ, ಅದು ತುಂಬಾ 100ಕ್ಕಿಂತಲೂ ಜಾಸ್ತಿ ಇದ್ರೆ ಏನೆಲ್ಲ ಮಾಡ್ಬೇಕು, ಏನೆಲ್ಲ ಟ್ರೀಟ್ಮೆಂಟ್ ಕೊಡ್ಬೇಕಂತ ಡಾಕ್ಟರ್ಸ್ಗೆ ಗೊತ್ತಾಗುತ್ತೆ. ಮತ್ತೆ 60ಕ್ಕಿಂತ ಕಡಿಮೆ ಹಾರ್ಟ್ ರೇಟ್ ಇದ್ರೆ, ಒಂದು ನಿಮಿಷಕ್ಕೆ ಹಾರ್ಟ್ ಬಡ್ಕೊಳ್ಳೋದು ಬರೀ 60ಕ್ಕಿಂತ ಕಡಿಮೆ ಬಡ್ಕೊಳ್ತಿದ್ರೆ ಅದಕ್ಕೆ ಏನ್ ಟ್ರೀಟ್ಮೆಂಟ್ ಕೊಡ್ಬೇಕಂತನೂ ಡಾಕ್ಟರ್ ಡಿಸೈಡ್ ಮಾಡ್ತಾರೆ. ನಾನು ಹೇಳಿದಲ್ಲ, ಹಾರ್ಟ್ ರೇಟ್ ಎಷ್ಟು ಪ್ರಮಾಣದಲ್ಲಿ ಆಗಿದೆ ಅಂತ ಗೊತ್ತಾಗುತ್ತೆ, ಹಾರ್ಟ್ ರೇಟ್ ಎಷ್ಟು ಇದೆ ಅಂತಾನೂ ಗೊತ್ತಾಗುತ್ತೆ, ಹಾರ್ಟ್ ರೇಟ್ ಕಡಿಮೆ ಇದ್ರೆ ಏನ್ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಗೊತ್ತಾಗುತ್ತೆ, ಹಾರ್ಟ್ ರೇಟ್ ಜಾಸ್ತಿ ಇದ್ರೆ ಏನ್ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಗೊತ್ತಾಗುತ್ತೆ ECG ಮಾಡೋದ್ರಿಂದ. ಮತ್ತೆ ಬ್ಲಾಕ್, ರೈಟ್ ಸೈಡ್ ಬ್ಲಾಕ್ ಆಗಿರೋದು ಗೊತ್ತಾಗುತ್ತೆ, ಲೆಫ್ಟ್ ಸೈಡ್ ಬ್ಲಾಕ್ ಆಗಿರೋದು ಗೊತ್ತಾಗುತ್ತೆ ECG ಇಂದ. ಸೊ ಅದ್ರಗೋಸ್ಕರ ECG, heart ನೋವು ಅಂದಾಗ ತತ್ಕ್ಷಣ ಡಾಕ್ಟರ್ ಮಾಡೋದೇ ECG. ECG ಆದ್ಮೇಲೆನೆ ಮುಂದಿನ ಎಲ್ಲ ಚೆಕಪ್ ಇರುತ್ತೆ. ಮೊನ್ನೆ ಮೊನ್ನೆ ನಾನೊಂದು ವಿಡಿಯೋ ನೋಡಿದ್ದೆ ಆನ್ಲೈನ್ ಅಲ್ಲಿ, ಏನೋ ಸಾಮಾಜಿಕ ಒಂದು ಜಾಲತಾಣದಲ್ಲಿ ಒಂದು ವಿಡಿಯೋ.
ವೈರಲ್ ಆಗಿತ್ತು ಫುಲ್ಲು. ಒಬ್ಬ ಯುವಕ ECG ಮಾಡ್ತಿದ್ದಾನೆ ಪೇಷಂಟ್ಗೆ, ಯೂಟ್ಯೂಬ್ ನೋಡ್ಕೊಂಡು ಅಥವಾ ಇನ್ನೇನೋ ಒಂದು ವಿಡಿಯೋ ನೋಡ್ಕೊಂಡು ECG ಮಾಡ್ತಿದ್ದಾನೆ. ಅದು ಯಾವ್ದು ಕ್ಲಿನಿಕ್ ಅಥವಾ ಯಾವ ಹಾಸ್ಪಿಟಲ್ ಗೊತ್ತಿಲ್ಲ. ಗೊತ್ತಾದ್ರೆ ಆರೋಗ್ಯ ಇಲಾಖೆಯವರು ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ನಿಶ್ಚಿತ. ಯಾಕಂದ್ರೆ ECG ಮಾಡೋದು ಒಬ್ಬ ECG technician ಮಾಡ್ಬೇಕು, ಇಲ್ಲಾಂದ್ರೆ ನರ್ಸಿಂಗ್ ಆಫೀಸರ್ ಮಾಡ್ಬೇಕು, ಇಲ್ಲಾಂದ್ರೆ ECG ತೆಗೆದ್ರಲ್ಲಿ ಪರಿಣಿತಿ ಹೊಂದಿರೋರು ಮಾಡ್ಬೇಕು. ಡಾಕ್ಟರ್ಸ್ ಅದನ್ನ ಅಡ್ವೈಸ್ ಮಾಡ್ತಿರ್ತಾರೆ, ಅದಕ್ಕೆ ಅಂತಾನೆ ತರಬೇತಿ ಪಡೆದಿರೋರು ಇರ್ತಾರೆ, ಅದಕ್ಕೆ ಅಂತಾನೆ ಕೋರ್ಸ್ ಇದೆ. ಸುಮ್ನೆ ಯಾವ್ದ್ರಲ್ಲೂ ನೋಡ್ಕೊಂಡು ECG ಮಾಡೋದಂದ್ರೆ ಆಗಲ್ಲ. ECG ಎಷ್ಟು ಸ್ಪೀಡ್ ಆಗಿ ಮಾಡ್ಬೇಕಂದ್ರೆ ವಿದಿನ್ ಒಂದು ನಿಮಿಷದಲ್ಲಿ ECG ಮಾಡಿ ಮುಗಿಸಿರ್ಬೇಕು. ಯಾಕಂದ್ರೆ ಒಂದು ಪೇಷಂಟ್ ಹಾರ್ಟ್ ನೋವು ಅಂತ ಹಾಸ್ಪಿಟಲ್ ಬಂದಾಗ ಪೇಷಂಟ್ಗೆ ಬೆಡ್ ಮೇಲೆ ಮಲಗಿಸ್ಬಿಟ್ಟು ಆಮೇಲೆ ನಾವು ವಿಡಿಯೋ ನೋಡ್ಕೊಂಡು ಯಾವ ಲೀಡ್ಸ್ ಎಲ್ಲ ಹಚ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಈ ಲೀಡ್ಸ್ ನೋಡಿ, ಯಾವ್ದು ಲೀಡ್ಸ್ ಯಾವ ಕಾಲಿಗೆ ಹಚ್ಬೇಕಂತ ಇದೆ. ಸುಮ್ನೆ ಯಾವ್ದೋ ಎಲ್ಲ ಹಚ್ಬೇಕಲ್ಲ, ಕಲರ್ ಇದೆ. ರೈಟ್ಸ್ ಕಾಲಿಗೆ ಯಾವ ಒಂದು ಲೀಡ್ ಕ್ಲಿಪ್ ಹಚ್ಬೇಕು, ಲೆಫ್ಟ್ಗೆ ಯಾವ್ದು ಹಚ್ಬೇಕು, ಮತ್ತೆ ಇಲ್ಲಿಂದ ಸ್ಟಾರ್ಟ್ 1 2 3 4 5 6 ಅಂತ ಕಲರ್ ಇರುತ್ತೆ, ಕಲರ್ ನೋಡಿ ಹಚ್ಬೇಕು. ನಂಬರ್ ಇರುತ್ತೆ ಅದ್ರ ಮೇಲೆ 1 2 3 4 5 6 ಅಂತ. ಬಟ್ ಪೇಷಂಟ್ ಸೀರಿಯಸ್ ಆಗಿದ್ದಾಗ ನಾವು ನಂಬರ್ ನೋಡ್ಕೊಂಡು ಹಚ್ತಿದ್ರೆ ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ಕಲರ್ ಇರುತ್ತೆ ಟ್ಯೂಬ್ ಮೇಲೆ, ಕಲರ್ ನೋಡ್ಕೊಂಡು ಬೇಗ ಹಚ್ಬೇಕು. ವಿದಿನ್ ಒಂದು ನಿಮಿಷ ಏನು 30 ಸೆಕೆಂಡ್ ಒಳಗಡೆ ಮುಗಿಸ್ಬೇಕು ECG ಮಾಡೋದು. ಯಾಕೆ ಅಂದ್ರೆ ಪೇಷಂಟ್ ನೋವು ಅಂತ ಬಂದಾಗ ನಾವು ಸಡನ್ ಆಗಿ ECG connect ಮಾಡಿದ್ರೆ ಅದು ಹಾರ್ಟ್ ಅಟ್ಯಾಕ್ ಇದೆಯೋ ಅಥವಾ ಬೇರೆ ಏನು ನೋವಿದೆ ಅಂತ ತಿಳ್ಕೋಬಹುದು. ಒಂದ್ ಯಾವ್ದೋ ಕ್ಲಿನಿಕ್ ಅಲ್ಲಿ ECG ಮಾಡ್ಬಿಟ್ಟು ದೊಡ್ಡ ಹಾಸ್ಪಿಟಲ್ ಕಳ್ಸ್ಕೊಟ್ಟಿದ್ದಾರೆ, ಅಲ್ಲಿ ಹಾರ್ಟ್ ಅಟ್ಯಾಕ್ ಇದೆ ಆ ಪೇಷಂಟ್ಗೆ. ECG ಅವ್ರು ಹೇಗ್ ಮಾಡಿದಾರೆ ಅಂದ್ರೆ, ಇಲ್ಲಿ ಕೈ ಮೇಲೆ ಕೂದ್ಲು ಬೆಳೆದಿದೆ, ಕೂದ್ಲಿರುತ್ತೆ ಕಾಮನ್ ಆಗೆಲ್ಲ ಕೂದ್ಲಿದೆ ಎರಡು ಕೈ ಮೇಲೆ ಮತ್ತೆ ಎದೆ ಮೇಲೆ. ಪೇಷಂಟ್ ಎದೆ ನೋವು ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ ಹೋದಾಗ ಪ್ರೈವೇಟ್ ಹಾಸ್ಪಿಟಲ್ ಅವರು ಅಥವಾ ಕ್ಲಿನಿಕ್ ಹಾಸ್ಪಿಟಲ್ ಯಾರೋ ಗೊತ್ತಿಲ್ಲ, ಇಲ್ಲಿ ಅದೆಲ್ಲ ಕ್ಲೀನ್ ಮಾಡಿದ್ದಾರೆ, ಪ್ರಿಪ್ರೇಷನ್ ಅಂತಾರಲ್ಲ, ಕೂದಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ECG ಮಾಡಿದ್ದಾರೆ. ಜಾಸ್ತಿ ಕೂದ್ಲಿದ್ರೆ ಮಾತ್ರ ತೆಗಿಬೇಕು. ಪೇಷಂಟ್ ಎದೆ ನೋವು ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೋದ್ರೆ ಮೊದ್ಲು ಬಿಲ್ ಮಾಡ್ಕೊಂಡ್ ಬನ್ನಿ, ಆಮೇಲೆ ನಿಧಾನಕ್ಕೆ ಇದೆಲ್ಲ ಕೂದಲು ತೆಗೆದ್ಬಿಟ್ಟು ಇದೆಲ್ಲ ECG ಮಾಡಕ್ಕೆ ಪೇಷಂಟ್ ಬದುಕುತ್ತಾ? ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಪೇಷಂಟ್ಗೆ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಅಂತದ್ರಲ್ಲಿ ಅವರು ಬಿಲ್ ಮಾಡ್ಕೊಂಡು ಎಲ್ಲ ಕೂದಲು ತೆಗೆದು ಇಲ್ಲಿಂದೆಲ್ಲ ಕೂದಲು ಕ್ಲೀನ್ ಮಾಡ್ಬಿಟ್ಟು ECG ಮಾಡಿದ್ದಾರೆ. ತಿರ್ಗಾ ಪೇಷಂಟ್ ದೊಡ್ಡ ಹಾಸ್ಪಿಟಲ್ ಬಂದಾಗ ಅದು ಹಾರ್ಟ್ ಅಟ್ಯಾಕ್ ಇನ್ನೂ ಜಾಸ್ತಿ ಆಗಿದೆ. ಏನಪ್ಪಾ ಅಂತ ವಿಚಾರ ಮಾಡಿದ್ರೆ ಡಾಕ್ಟರ್ ಬೇಗ ICU set ಮಾಡಿದ್ರು ಪೇಷಂಟ್ಗೆ. ಅಲ್ಲ, ECGಗೆ ಪ್ರೈವೇಟ್ಗಳಲ್ಲಿ 300ರಿಂದ 400 500 ರೂಪಾಯಿ ತಗೊಂಡು ಬರೀ ಒಂದು ECG ಮಾಡಕ್ಕೆ. ಅದೇ ಈಗ ನೋಡಿ, ಜಯದೇವ ಕಲಬುರಗಿ ಬ್ರಾಂಚ್ ಅಲ್ಲಿ BPL card ಇದ್ರೆ ಬರೀ 40 ರೂಪಾಯಿ ECG ಮಾಡ್ತಾರೆ. ಅದು ವಿದಿನ್ 30 ಸೆಕೆಂಡ್ ಇಂದ 1 ನಿಮಿಷ ಒಳಗಡೆ ECG ಆಗಿರ್ಬೇಕು, ECG ಆಗ್ಲೇಬೇಕು ಹಾರ್ಟ್ ಪೇಷಂಟ್ಗೆ. ಅಂದ್ರೆ ಮಾತ್ರ ಡಾಕ್ಟರ್ಸ್ ಡೌಟ್ ಕ್ಲಿಯರ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಅದೇ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಇದು ಉತ್ತರ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ಒಂದು ಹಿಂದುಳಿದ ಪ್ರದೇಶ ಅಂತ ಹೇಳ್ಬಿಟ್ಟು ಜಯದೇವ ಹಾಸ್ಪಿಟಲ್ ಅಲ್ಲಿ BPL card ಇದ್ರೆ 40 ರೂಪಾಯಿ ECG ತಗೋತಾರೆ. ಪ್ರೈವೇಟ್ ಅವರು ಅವರವರ ಭಾವ ಭಾವಕ್ಕೆ ಬಿಟ್ಟಿದೆ, ಎಷ್ಟು ತಗೊಂತಾರ ಗೊತ್ತಿಲ್ಲ. ಸೊ ECG ಇಂದ ಎಷ್ಟೆಲ್ಲ ಒಂದು ಏನೆಲ್ಲ ಗೊತ್ತಾಗುತ್ತೆ ಅಂತ ನಾನು ಹೇಳಿದ್ದೆ. ಮತ್ತೆ ಇನ್ನು ತುಂಬಾ ಗೊತ್ತಿರುತ್ತೆ ECG. ಅದು ಡಾಕ್ಟರ್ಸ್, ಅದು ಸ್ಪೆಷಲಿ ಕಾರ್ಡಿಯಾಲಜಿಸ್ಟ್, ಹೃದ್ರೋಗ ತಜ್ಞರು ಅಂತಾರಲ್ಲ, ಹಾರ್ಟ್ ಬಗ್ಗೆನೇ ಸ್ಟಡಿ ಮಾಡಿದವರಿಗೆ ಇನ್ನೂ ತುಂಬಾ ಗೊತ್ತಿರುತ್ತೆ. MBBS ಮುಗಿದ್ರೇನೆ ಅದು ಏನು ಸಡನ್ ಆಗಿ ಗೊತ್ತಾಗಲ್ಲ, ಗೊತ್ತಾಗೋಕೆ ಕಷ್ಟ ಸಾಧ್ಯ ಬೇಕು ಯಾವ ಒಂದು ಸೈಡ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಅಂಥದ್ರಲ್ಲಿ ಯಾರು ಯೂಟ್ಯೂಬ್ ನೋಡ್ಕೊಂಡು ಅಥವಾ ಯಾವ್ದೋ ವಿಡಿಯೋ ನೋಡ್ಕೊಂಡು ECG connect ಮಾಡ್ತಾರೆ, ಅದ್ ನಂಬರ್ ನೋಡಿ 1 2 3 ಹಚ್ಕೊಂಡ್ ಕುಂತ್ರೆ ಪೇಷಂಟ್ ಹಣೆ ಬರ ಏನಾಗುತ್ತೆ? ನಾನು ತೋರಿಸಿದ್ನಲ್ಲ ಕಲರ್ಸ್ ನೋಡಿ, ECG colours ಎಲ್ಲ ಈ ಕಲರ್ಸ್ ಅಲ್ಲಿ ನೋಡ್ಕೊಂಡು ನಾವು ಬೇಗ ಕನೆಕ್ಟ್ ಮಾಡ್ಬೇಕು. ಒಂದಿಲ್ಲಿ, ಎರಡಿಲ್ಲಿ, ಮೂರಿಲ್ಲಿ, ನಾಲ್ಕಿಲ್ಲಿ, ಐದಿಲ್ಲಿ, ರೈಟ್ ಸೈಡ್ಗೆ ಯಾವ್ದು ಕನೆಕ್ಟ್ ಮಾಡ್ಬೇಕು, ಲೆಫ್ಟ್ಗೆ ಯಾವ್ದು ಕನೆಕ್ಟ್ ಮಾಡ್ಬೇಕು, ರೈಟ್ ಕಾಲಿಗೆ ಲೆಫ್ಟ್ ಕಾಲಿಗೆ ಯಾವ್ದು ಕನೆಕ್ಟ್ ಮಾಡ್ಬೇಕಂತ ಸಡನ್ ಆಗಿ ಕನೆಕ್ಟ್ ಮಾಡಿದ್ರೆ ECG ಬಂದ್ಬಿಡುತ್ತೆ. ಹಾರ್ಟ್ ಅಟ್ಯಾಕ್ ಇದೆಯೋ ಇಲ್ವೋ, ಹಾರ್ಟ್ ರೇಟ್ ಎಷ್ಟಿದೆ, ಹಾರ್ಟ್ ಅಟ್ಯಾಕ್ ಇದ್ರೆ ಯಾವ ಸೈಡ್ ಹಾರ್ಟ್ ಅಟ್ಯಾಕ್ ಇದೆ, ಜಾಸ್ತಿ ಹಾರ್ಟ್ ರೇಟ್ ಇದ್ರೆ ಟ್ರೀಟ್ಮೆಂಟ್, ಕಡಿಮೆ ಹಾರ್ಟ್ ರೇಟ್ ಇದ್ರೆ ಟ್ರೀಟ್ಮೆಂಟ್, ಪೇಷಂಟ್ ಬದುಕಿದೆಯೋ ಇಲ್ವೋ ಅಂತಾನು ECGನೇ ಹೇಳ್ಕೊಡುತ್ತೆ. ಸೊ ಇದೆಲ್ಲ ನಿಮಗೆ ಗೊತ್ತಿರಬೇಕು. ಪೇಷಂಟ್ಗಳು ECGಗೆ ಮಲಗ್ತಾರೆ, ಈ ಕನೆಕ್ಟ್ ಮಾಡಿದ ತಕ್ಷಣ ECG print ತಗೊಂಡ್ಬಿಟ್ಟು ಎಬ್ಬಿಸ್ಬಿಟ್ರೆ ಇಷ್ಟು ಬೇಗ ಮುಗೀತಾ ECG, ಅದೇ ಮುಗಿಸಿ ಇಷ್ಟು ಬೇಗ, ಇಷ್ಟು ಬೇಗ ಹೆಂಗ್ ಚೆಕಪ್ ಆಯ್ತು ಅಂತ ಕೆಲವೊಂದು ಪೇಷಂಟ್ ಖ್ಯಾತೆ ತೆಗೆದು ಉಂಟು. ಸೊ ECG 30 second ಇಂದ 1 ನಿಮಿಷ ಒಳಗಡೆ ಮುಗ್ದಿರ್ಬೇಕು. ಏನೇ ಇರಲಿ, ECG ಬಗ್ಗೆ ನಾನು ಎಲ್ಲ ಹೇಳಕ್ಕಾಗಿಲ್ಲ, ಎಲ್ಲ ಗೊತ್ತಿರೋದು ಡಾಕ್ಟರ್ಸ್ ಇರುತ್ತೆ ಗೊತ್ತು, ಬಟ್ ನಾನು ಹೇಳೋಕೆ ಪ್ರಯತ್ನ ಪಟ್ಟೆ. ಏನೆಲ್ಲ ಹೇಳಿದೆ ನೋಡಿ, ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ಲೋ ಗೊತ್ತಾಗಿರುತ್ತೆ, ಹಾರ್ಟ್ ಅಟ್ಯಾಕ್ ಆದ್ರೆ ಎಷ್ಟು ಪ್ರಮಾಣದಲ್ಲಿ ಆಗಿದೆ ಗೊತ್ತಾಗುತ್ತೆ, ರೈಟ್ ಸೈಡ್ ಬ್ಲಾಕೇಜ್ ಇರೋದು ಗೊತ್ತಾಗುತ್ತೆ, ಲೆಫ್ಟ್ ಸೈಡ್ ಬ್ಲಾಕೇಜ್ ಇರೋದು ಗೊತ್ತಾಗುತ್ತೆ, ಹಾರ್ಟ್ ರೇಟ್ ಹೆಚ್ಚು ಅಥವಾ ಕಡಿಮೆ ಇರೋದು ಗೊತ್ತಾಗುತ್ತೆ, ಹಾರ್ಟ್ ರೇಟ್ ಯಾವ ಸೈಡ್ ಹಾರ್ಟ್ ಅಟ್ಯಾಕ್ ಯಾವ ಒಂದು ಭಾಗದಲ್ಲಿ ಆಗಿದೆ ಅಂತ ಗೊತ್ತಾಗಿರುತ್ತೆ. ಮತ್ತೆ ತುಂಬಾ ಇದಾವೆ, ತುಂಬಾ ಎಲ್ಲ ಇಷ್ಟು ಒಂದು ಹಾರ್ಟ್ ECG ಮಾಡಿದ್ರೇನೆ ಗೊತ್ತಾಗ್ಬಿಡುತ್ತೆ, ಎಲ್ಲ ಗೊತ್ತಾಗ್ಬಿಡುತ್ತೆ, ಹಾರ್ಟ್ ಏನ್ ಆಗಿದೆ ಅನ್ನೋದೆಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ECG ಬಗ್ಗೆ ನಿಮ್ಗೆ ಮಾಹಿತಿ ಕೊಡಲು ಪ್ರಯತ್ನಿಸಿದ್ದೇನೆ. ಇದೆಲ್ಲ ತಿಳ್ಕೊಬೇಕಂದ್ರೆ ನಾವು MBBS ಓದ್ಬಿಟ್ಟು ಕಾರ್ಡಿಯಾಲಜಿಸ್ಟೇ ಆಗ್ಬೇಕಂತೇನಿಲ್ಲ. ಜಸ್ಟ್ ಪುಸ್ತಕ ಓಪನ್ ಮಾಡಿ ಓದಿದ್ರೆ ಮಾಹಿತಿ ತಿಳ್ಕೊಬಹುದು. ನೀವು ಕೂಡ ಇನ್ನೊಬ್ಬರಿಗೆ ಈ ಮಾಹಿತಿ ಕೊಡ್ಬೋದು ಅಲ್ವಾ? ಏನೇ ಇರ್ಲಿ, ನನ್ನ ಒಂದು ವಿಡಿಯೋ ನಿಮಗೆ ಉಪಯೋಗಕ್ಕೆ ಬಂದಿದೆ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.